ಭೋಸಳೆ ಮಗನೇ.
50 ರೂಪಾಯಿದಾಗ ಕಿಮ್ಮತ್ ಕಳುತ್ತಲ್ಲ ನೀ ನಂದು. ಕಾಯಿ ಕಪ್ರ ತೊಗೊಂಡ್ ಬೆನ್ನ ಹತ್ತೇನು ಸೀಸನ್ ಪೂರ್ತಿ ನನಗೆ. ಹಿಂಗೆಲ್ಲ ಮಂದ್ಯಾಗ ಕಿಮ್ಮತ್ ಕಳಿಬಾರ್ದಪ್ಪ. ಯಾಕೆ ಚಿನ್ನ, ಯಾಕೆ ಒಂದಕ್ಕೆ ಮುಗಿಸಿದಿ ಬಾ.
ಎಲ ಬಡ್ಡಿ ಮಗನೇ.
ಡಿಸ್ಕಷನ್ ನಡೆದ ಸುಮ್ ಕುಂದ್ರು ಮಿಂಡ್ರಿ ಮಗನೇ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ತರ್ಸ್ ಒಂದ್ ಎರಡು ಲೋಡ್ ಚಪ್ಪಲ್ ತರ್ಸ್, ಮೂಡಲಗಿ ಕಳಿಸ ಮ್ಯಾಗ ಸುರಿ ಕಿಮ್ಮತ್ ಇರ್ತತ್ ನನಗೂ. ಸುಮ್ಮಿರೋ ಹುಡುಗಿ ಅದಾಳ, ಕಿಮ್ಮತ್ ಕಳಿಬಾರ್ದು. ನಾನು ನೀನು ಗಂಡ್ಮಕ್ಳಿಲ್ಲ, ಗಂಡ್ಮಕ್ಳೊಳಗೆ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು. ಅಂದ್ರೆ ಗಂಡ್ಮಕ್ಳು ಚಲೋ ಹುಡ್ತಾವ. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀ ಏನ್ ರಾಡ್ಯಾ ಸಿಕ್ಕೊಂಡ್ ದನ ಒದ್ದಾಡ್ದಂಗೆ ಒದ್ದಾಡಕತ್ತಿ? Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ.
ಸರಿ, ಇನ್ನೇನ ನಾವು ಆ ಸಣ್ಣ ಹುಡುಗರನ್ನ ಪೌಡ್ರ್ ಪ್ಯಾಡ್ ತೊಗೊಂಡ್ ಬಡ್ತಾರಲ್ಲ, ಹಂಗೆ ಬಡ್ದಂಗೆ ಮಾಡ್ತಲ್ಲ. ಬಡದ್ರ ಅವ್ನವನ ಐದು ಬಳ್ಳ ಮೂಡಿರ್ಬೇಕು, ನಸಕ್ನ್ಯಾಗ ಎದ್ದು ನಂಜಿನ ಇಂಜೆಕ್ಷನ್ ಮಾಡಿಸ್ಬೇಕು, ಹಂಗೆ ಬಿಡ್ಬೇಕು.
ಹಂಗಾರ ಇನ್ನೊಮ್ಮೆ ಹಂಗ ಬಡಿತೀನಿಲ್ಲ.
ನೀನು
ಅಲ್ಲ, ನಿನ್ಗೇನಾರ ನಾಚಿಗೆರ ಐತಿಲ್ಲ?
ಅದನ್ನ ಬಿಟ್ಟು ಭಾಳ ದಿವಸ ಆತು. ಎಷ್ಟು ದಿವಸ ಆತು ಕಿಸೆದಾಗ ಇಟ್ಕೊಂಡು ಅಡ್ಡಾಡ್ಲಿ ಅವನ್ನ. ವಾಜ್ಯ ಕಿಸೆ ತೂತ್ ಬೀಳಾಕತ್ತು ಮಾಡ್ದಾಗ ಸೋಕೇಸ್ನಾಗ ತೆಗೆದಿಟ್ಟು ಅವನು.
ಹಚ್ಚನಾಯಿಗತ್ತೆ ಎಲ್ಲೆಲ್ಲಿ ಹೊಕ್ಕೇನ ಅಲ್ಲೆಲ್ಲಿ ಬೆನ್ನ ಹತ್ತಿ ಬರ್ತೀಯಲ್ಲ, ನಾಯಿಗೆ ಆಗಿದ್ದೇನ?
ಹ್ಞೂ, ಇರ್ಲಿ ಬಿಡು. ನೀನು ಒಂದು ಹೆಣ್ಣು ನಾಯಿ, ನಾನೊಂದು ಗಂಡು ನಾಯಿ. ಒಂದು ಹೆಣ್ಣ ಇದ್ದಲ್ಲಿ ಒಂದು ನಾಲ್ಕು ಗಂಡು ನಾಯಿ ಇರೋದು ಸ್ವಾಭಾವಿಕ, ಅದು ಪ್ರಕೃತಿ ನಿಯಮ ಐತಿ.
ಹಿಂಗ ಹುಡುಗ್ಯಾರ ಬೆನ್ನ ಹತ್ತಿ ಅಡ್ಡಾಡೋ ಬದ್ಲಿ
ಮತ್ತೇನು ಮುದುಕ್ಯಾರ ಬೆನ್ನ ತಿರ್ಗಾಡ್ಲೆ? ಬಾಯಾಗ ಹಲ್ಲು ಇರಂಗಿಲ್ಲ, ನಮ್ಗೆ ಏನು ಮಾಡಕ್ ಬರ್ತೈತಿ? ಗಜ್ಮ ಮಾಡಕ್ ಹೋಗಿ ಶ್ರಾವಣದ ಭಜನ ಮಾಡೋದಕ್ಕತ್ ನಮ್ಗೆ. ನನ್ನ ಮನೆ ಬ್ಯಾರೈತೆ, ಎಷ್ಟೋ ದಿನ ಆಗಿಲ್ಲ ರಾತ ನನ್ನ ಮನೆ ಬ್ಯಾರೆ.
ಅದೇನು ಬಾಯಿಗೆ ಲಕ್ವ ಹೊಡೆದೈತನ?
ಮುದುಕೆ ಬಾಯಾಗ ಹಲ್ಲು ಇರ್ತಾವನ? ಮುದುಕಿ ಹಾಡ್ತಾಳ ಇದನ್ನ ಭಜನ ಪದ, ರೊಮ್ಯಾಂಟಿಕ್ ಹಾಡು ಅಂದ್ರೆ ಆಕೆಲ್ಲಿ ಹಾಡ್ಬೇಕು?
ಹೋಲ್ ಬಿಡು.
ಹಾಡಕ್ಕೆ
ಹಿಂಗ್ ಬೆನ್ ಹತ್ತೋ ಬದ್ಲಿ ಒಂದು ನೌಕರಿಯಾರ ತಗೊಂಡಿದ್ದೆ ಅಂದ್ರ ನಮ್ಮಂತ ಹುಡುಗಿಯಾರ ನಿನ್ನ ಬೆನ್ ಹತ್ತಿ ಮದುವೆ ಆಕಿದ್ರ.
ಹಾಕಿದ್ರವ ನಾ ಎಲ್ಲ ರಗಡ್ ಕನಸ್ಕಂಡೆ. ಆದ್ರೆ ಏನ್ ಮಾಡೋದು, ವಿಧಿ ಅನ್ನೋದು ನನ್ನ ಜೀವನದಾಗ ಭಾಳ ಆಟ ಆಡಿಬಿಡ್ತೆ.
ಏನು?
ಇವು ಮೀನ್ ಒಂದೇತೆ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು ನನಗ.
ಒಂದೇತ ಇದ್ದಾಗ?
ಎಸ್, LKG UKG ಹುಡುಗರು ಟ್ಯೂಷನ್ಗಳು ನೌಕರಿ ಬಂದಿರ್ತವೆ. ಆದ್ರೆ ಹೇಳ್ತಿದ್ದೆ, A for egg rice, B for boiled egg, C for chicken 65, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ನೀನ ಒಂದೆತ್ತ ಅವ್ರಿಗೇನ್ ಹೇಳ್ತಿದ್ದಿ? ಮೊಲ.
ಬಿಗಿ ಹಿಡಿಬಾರ್ದು, ಸಡ್ಲು ಬಿಡ್ಬೇಕು ಮಲ.
ಮೊಲ.
ಅಟ್ ತೀರ ಸಡ್ಲು ಬಿಡಬಾರ್ದು, ಅದ್ರಾಗ ಅಟ್ ಹತ್ತಿ ಹಿಡಿಬೇಕು ಮಲ.
ಏ, ನಾ ಏನಿಲ್ಲ ಡಿಲಿವರಿ ಮಾಡಕತ್ತೇನೇನು?
ನಾ ಏನು ಮಾಡಿಸ್ಕೊಳಕ್ ನರ್ಸಿಂಗ್ ಹೋಮ್ ನಡ್ಸಕತ್ತ ನಾನು ಇಲ್ಲಿ?
ಅಲ್ಲ, ಹಂಗೆ ಮಾಡ್ತಿದ್ದೆ. ಆದ್ರೆ ಏನು ಮಾಡೋದಪ್ಪ, ನಮ್ಮಪ್ಪ ಹಿಡ್ತಾ ಹಿಡ್ದು ಕಾಲ್ ಜಗ್ ಬಿಟ್ಟ ಅಂದ, ನೌಕರಿ ಬಿಟ್ಟೆ. ನಮ್ಮ ದೋಸ್ತಿಗೆ ಹೇಳಿದೆ, ನೋಡಪ್ಪ ನನಗೂ ಮದುವೆಗಿದೆ ಆಸೆ ಐತಿ ದೋಸ್ತ, ಎಲ್ಲಾರು ನೌಕರಿ ನೌಕರಿ ಅನ್ನಕತ್ತಾರ, ನೌಕರಿ ಕೊಡ್ಸಂದೆ.
ಹ್ಮ್.
ಕರ್ಕೊಂಡು ಹೋಗಿ ಒಂದು ಫೈನಾನ್ಸ್ ಕಂಪ್ನ್ಯಾಗ ನೌಕರಿ ಕೊಡಿಸಿದ್ದಾವೆ. ಇನ್ನೂ ಗಟ್ರ ಬಳಿಬೇಕು ಕಿಮ್ಮತ್ತೈತಿ, ಫೈನಾನ್ಸ್ ಕಂಪ್ನ್ಯಾಗ ಒಟ್ಟ ಕೆಲಸ ಮಾಡಬಾರ್ದು.
ಹಾ. ಯಾಕ?
ಯಾಕತ್ ಕೇಳ್ತಿ, ತಿಂಗಳ ಮಠ ದುಡಿಸ್ಕೋತಾರ, ಸಾಲ ತಗೋಬೇಕಾದ್ರ ಅನ್ನಾರ ತಿಂಗಳ ತಿಂಗಳ ತುಂಬ್ತಿವ್ರಿ ಅತ್ತಾರ. ಮನ್ಯಾಗಿದ್ರು ಇಲ್ರಿ ನಮ್ಮ ಯಜಮಾನ್ರು ಹೊರಗೆ ಹೋಗ್ಯಾರ, ಅಲ್ಲಿ ಹನುಮಪ್ಪನ ಗುಡಿ ಕಟ್ಟಿ ಕೂತಾರ ಅತ್ತಾರ. ಹನುಮ ಯಾಕೆ ತಿರುಗಾಡಿದ್ರೆ ತಿರುಗಾಡಿ ನಮ್ಮ ಮನೆ ಬರ ತಿಂಗಳದಾಗ ಸೂಟಿಯಾರ ಕೊಡ್ಬೇಕಲ್ಲ ನಮಗೆ, ಒಟ್ಟ ಕೊಡ್ಲಿಲ್ಲ ಸರ್.
ಹಾ.
ಹಿಂಗಾದ್ರೆ ಕೆಲಸ ಬಿಟ್ಟು ಹೊಕ್ಕನಂದೆ. ಹಂಗೆಲ್ಲ ಮಾಡಬೇಡಪ್ಪ, ನಿನಗೇನು ತ್ರಾಸ ಇರ್ತದೆ ಫೋಟೋ ಹೊಡೆದು ನಮ್ಮ ಗ್ರೂಪಿಗೆ ಹಾಕಂದಿದ್ರು. ಒಂದು 15 ದಿವ್ಸ ಬಿಟ್ಟು ನಮ್ಮ ಆಯ್ ತಿರ್ಕೊಂಡಿದ್ದಳು, ಹೆಣ ಫೋಟೋ ಹೊಡೆದು ಹಾಕಿದ್ದೆ.
ಹಾ.
ಒಂದು 25 ದಿನ ಬಿಟ್ಟು ಹೊಟ್ಟೆ ಕಡೆ ಜಾಡ್ಸಾಕತ್ತಿತ್ತು, ಒಡ್ಡಿನ ಮೇಲೆ ಏನು ಕೂತಿದ್ದೆ ಅಲ್ಲೇ ಸೆಲ್ಫಿ ಹೊಡೆದು ಕಳಿಸ್ಬಿಟ್ಟಿದ್ದೆ.
ಅಯ್ಯೋ ನೀನು
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹ್ಞೂ, ಅದ ಸಮಸ್ಯೆ ನಾನು ಕಾಲ್ಮರ್ಲೆ ಹೊಡೆಸಿದ್ದು.
ಅಲ್ಲ, ಅದನ್ನ ಯಾರ ಸೆಲ್ಫಿ ಹೊಡೆದು ಕಳಿಸ್ತಾರೇನು?
ಮತ್ತೇನು ಬರ್ನ್ಯಾ ತುಂಬಿ ಹಚ್ಕೊಡ್ದಿತ್ತನ ನಾ ಎಲ್ಲಿ ಸನ್ಮಾನ ಮಾಡ್ತಾರಂತ ನಾವು ಆದ್ರೆ ಚಪ್ಪಲ್ ಬಾಯಾಗ ತುರಿಕ್ ನೆತ್ತಾಗ ತೆಗೆದ್ರ ಅವರು.
ಏ
ಅವ್ರ ಚಪ್ಪಲ್ ಬಾಯಾಗ ಇಟ್ಟದ್ ನನಗೇನು ಅಂಜಿಕೆ ಎತ್ತಿಲ್ಲ, ಆದ್ರೆ ಅವ್ರು ಹಸಿ ತುಳಿದು ಇಟ್ಟಿದ್ರೆ ಯವ್ವ.
ಹಾ.
15 ದಿನ ಬಾಯಿ ವಾಸನೆನ ಹೋಗಿದ್ದಿಲ್ಲ, ಸಿರ್ಗಂದ್ ವಾಸನೆ ಘಮ ಘಮ ನಾರದ್ ನೋಡೋದು. ಏನ್ ಮಾಡ್ತಿ ಅಂತ ವಾಸನೆ ಅಟ್ಟ ನೋಡಿನಿ, ಟೇಸ್ಟ್ ನಿನಗೆ ನೋಡ್ಲಿ ಅಂತೇಳಿ ಬಿಟ್ರಿ ಅದನ್ನ.
ಅದನ್ನು ಟೇಸ್ಟ್ ನೋಡ್ಬಿಟ್ಟಿಯಾ?
ಹಂಗೈತಿ.
ಅದು ಹೋಲ್ ಬಿಡ, ಮತ್ತೆ ಬೇರೆ ಉದ್ಯೋಗ ಯಾವ್ದು ಮಾಡಿ?
ನಮ್ಮ ಅವ್ಗೆ ಹೇಳ್ದೆ, ನೋಡುವ ಅವ್ರ ಇವ್ರ ಕೈಯಾಗ ಯಾಕೆ ಕೆಲಸ ಮಾಡೋದು, ಸ್ವಂತ ಬಿಸ್ನೆಸ್ ಮಾಡ್ತೀನಿ ಮಮ್ಮಿ ಅಂದೆ. ನಮ್ಮವ್ವ ಪುಟ್ಟಿ ತುಂಬ ಇದು ಉದ್ದಿನ ಬೇಳೆ ಹಾಕಿ ವಡ ಮಾಡಿ ಕೊಟ್ಟಳು.
ಹಾ.
ರೈಲ್ವೆ ಸ್ಟೇಷನ್ನಾಗ ಹೋದೆ, ಯಾರಿಗಿಡ್ಲಿ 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 ಅಂದೆ.
ಹಾ.
80ರಿಂದ 90 ವರ್ಷದ ಮುದುಕಿ ಕಿವಿ ಕೇಳ್ತಿದ್ದು ಇಲ್ಲೋ ಶಿವ ಹೆಣ್ಣಮ್ಮ, ಆಕಿಗೆ ಏನು ಕೇಳ್ತೇವೆ ಭಗವಂತ ಗೊತ್ತು, ನೀ ಏನು ಇಡ್ತಿ ನಾನೇ ಇಡ್ತಾನೆ ಅಂದಕ್ಕೆ ನಾ ಎಡ್ಡು ತೆಗ್ದಕ್ಕೆ ನಾ ಬಾಯಾಗೆ ಇಟ್ಟಿದ್ರು 10 ನಂಬರ್ ಹವಾಯ ಯವ್ವ.
ಹಾ. ಏನ?
ಅದ್ರಾಗ ಎರಡು 10 ನಂಬರ್ ಇದ್ರೆ ನನಗೆ ಬೇಜಾರು ಹಾಕಿದ್ದಿಲ್ಲ.
ಹಾ.
ಒಂದು 8 ನಂಬರ್ ಇತ್ತು, ಒಂದು 10 ನಂಬರ್ ಇತ್ತು. ಕಣ್ಣು ಕಾಣಲ್ ಮುದುಕಿ ಯಾರ್ದ ಚಪ್ಪಲ್ ಹಾಕೊಂಡು ಬಾಯಾಗ ತುಳಿದು ಬಿಟ್ಳು ಆಕಿ ಅಂದ. ಅದನ್ನು ಬಿಟ್ಟೆ. ಈಗೇನಿಲ್ಲಪ್ಪ, ಉಂಡು ತಿಂದು ಆರಾಮ್ ಇದ್ದು ಬಿಡುದು.
ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಅಂತಾರೇನ ನಿನ್ನ ಬಾಯಾಗ?
ಮತ್ತೆ
ನನ್ನ ಯಾರಿಗ್ ಬೇಕ್ರಿ ಇಡ್ಲಿ ವಡಾ ಚಟ್ನಿ ಅಂತ ಕೇಳ್ತಾರ.
ಅಟ್ಟು ಪುರ್ಸತ್ತಿದ್ರ ನಾ ಆಕ್ಯಾಕ ನನ್ಗೆ ಬಾಯಾಗ ಚಪ್ಪಲ್ ಇಡ್ತಿದ್ದಳ ಇವ. ಅವಸರದಾಗ ನಾ ಅಂದೆ, ಆಕೆ ಅವಸರದಾಗ ಇಟ್ಲು, ಇಡಿಸ್ಕೊಂಡು ಸುಮ್ಮನೆ ಮನೆಗೆ ಬಂದೆ. ಇಷ್ಟು ಗಂಡಸರ ಜೀವನ, ದುಡಿದು ಗಿಡುದು ಎಲ್ಲ ವೇಸ್ಟ್. ಈಗ ನಾವಿಬ್ರು ದುಡಿಬೇಕು, ಶಿಸ್ತ ರೊಕ್ಕ ಮಾಡ್ಬೇಕು. ಏನೋ 1 ಲಕ್ಷ ರೂಪಾಯಿ ದುಡ್ದೀವಿ ಅಂದ್ರೆ ಮನ್ಯಾಗ ಇಡ್ಬೇಕು. ಮತ್ತೆ ಅವರ ಆ 1 ಲಕ್ಷ ರೂಪಾಯಿ ನೋಡಿ 2 ಲಕ್ಷ ರೂಪಾಯಿ ಕೊಟ್ಟು ಕಾರ್ ಗಾಡಿ ಬಾಡಿ ಮಾಡ್ಕೊಂಡು ಅವ್ನು ತುಡು ಮಾಡ್ಕೊಂಡು ಹೋದ್ರ
ಯವ್ವಾ, ಎಷ್ಟು ವಿಚಾರ ಮಾಡಿಯಲ್ಲ.
ಭಾಳ ವಿಚಾರ ಮಾಡಿ ನಾವು 10-10 ರೂಪಾಯಿಗೆ ಮರ್ಡ್ರ್ ನಡೆದವು ನೋಡಿ ಇಲ್ಲ ಈಗ.
ನೋಡಿಲ್ಲ ಎಲ್ಲಿ?
ನಾನು ನೋಡಿಲ್ಲ, ಕೇಳಿನ ಅಷ್ಟ. ನಾ ಎಲ್ಲಿ ಮಾಡಕ್ಕೆ ಹೋಗಲಿ ಯವ್ವ, ನನ್ನ ಯಾರು ಮಾಡಿ ಹೋದ್ರೆ ಬೇಸಿ ಮಳ್ರ ನಂದು ಮಳ್ರಿ ಗಿಳ್ರಿ ಇಲ್ಲ, ಮಳ್ರಿ ಟೂ ಅಟ್ಟ ಮಾಡಿ ಕೈ ಬಿಡವನ್ನ.
ಏನ? ಏಯ್, ನಾನು ನೋಡೇನ್ ಮಾಡ್ರಿ.
ಮಳ್ರ ನೋಡಿ ಎನ್ನಿ, ಮಳ್ರ ಟೂ ನೋಡಿ.
ಮರ್ಡರ್ ಮಾಡ್ಬೇಡ,
ಈಗ ನಿನ್ನ ಮರ್ಡರ್ ಮಾಡ್ಬಿಡ್ತಾನೆ ನನ್ನ ಕೈಯಾಗ.
ಮಾಡತ್ತೀನಿ ನಿನ್ನ ಕೈಯಾಗ. ಯಾಕೆ ದುಡುದು ಗಿಡುದು ಏನು ಬೇಡ, ಉಂಡು ತಿಂದು ಆರಾಮ್ ಇದ್ದು ಬಿಡುದು. ನಿನಗೆ ಏನಾರ ಬೇಕು, ಎಂತ ಗಂಡರ್ ಬೇಕು ಅದನ್ನಾರ ಹೇಳು ನನಗೆ.
ಎಂತ ಗಂಡ ಬೇಕಂದ್ರ ನೌಕರಿ ಗಂಡ ಬೇಕ.
ಯಾಕ ರೈತನ ಮಕ್ಕಳು ನಿಮ್ಮವ್ರು ಏನು ನಿಮ್ಮ ಕಣ್ಣಾಗ ಕಾಣಂಗಿಲ್ಲನ? ಎಲ್ಲಾರು ನೌಕರಿದವ್ರು ನೌಕರಿದವ್ ಅಂದ್ರೆ ರೈತನ ಮಕ್ಳೇನು ಪಾಪ ಮಾಡಿವೋ ನಿಮ್ಮವ್ರು? ನೆನಪು ಮಾಡ್ಕೋರಿ, ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಹೊಯ್ಕೋತ ಮೂಲ್ಯಾಗ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರು.
ಏನ
ಒಬ್ರು ರೈತನ ಮಕ್ಳು ಅನ್ನೋದು ಮರ್ಯಾಕ ಹೋಗ್ಬೇಡ್ರಿ. ನಿಮ್ಮವ್ರು ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಿಂದ್ರು ರೊಕ್ಕ ತಿನ್ನಕ್ ಬರಂಗಿಲ್ಲ. ರೈತನ ಮಕ್ಳು ಬೆಳೆದ ಅನ್ನನ ತಿನ್ನಬೇಕು. ನಿಮ್ಮ ಅವ್ರು ನೌಕರಿದವ್ ನೌಕರಿದವ್ ರೈತನ ಮಕ್ಕಳನ್ನ ಅಲ್ಲಿ ಅಂದ್ ನೌಕರಿದವ್ನ ಅವ್ನ ಮದುವೆ ಆಗಿ ಹೊಕ್ಕಿರಿ ನಿಮ್ಮವ್ರು. ನೀವು ರೈತನ ಮಕ್ಳು ಬೆಳೆದ ಅನ್ನ ತಿಂದಂಗ ಅಲ್ಲಿ ನೀವು. ಹೌದು ಬಿಡ್ರಿ, ಹೊಟ್ಟೆ ಉರ್ತಾವ್ ನಮ್ಗೆ. ಎಲ್ಲ ನೌಕರಿ ನೌಕರಿ ಎಲ್ಲಾರು ನೌಕರಿ ಮಾಡಿದ್ರಿ ನಾವು ತಿನ್ನಾಕ ಏನು ಮಂತಿತ್ತಾರ ಇವರು? ಎಲ್ಲಾರು ನೌಕರಿ ಮಾಡಕ್ ಹೋದ್ರೆ
ನೀ ಏನ್ ಮಾಡಿ ಅಂತ ನಿನ್ ಮದ್ವೆ ಆಗ್ಬೇಕು? ಏನೈತ್ ನಿನ್ ತಕ?
ಮಾಡ್ತೀನಿ ಚಿನ್ನ, ಈಗ ಸೀಸನ್ ಚಲೋ ಆಗೈತಿ, ಮಾಡ್ತೀನಿ.
ಏನ್ ಮಾಡ್ತಿ?
ಹೇಳು, ನಿನಗೋಸ್ಕರ ಏನು ಮಾಡಲಿ? ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಗೋಳ್ ಗುಮ್ಮಟ್ ಕಟ್ಟ್ಯಾರ, ನೀ ಹ್ಞೂ ಅಂದ್ ನೋಡ್ ಚಿನ್ನ.
ಏನ್ ಕಟ್ತಿ ಮಾವ ನನ್ಸ?
ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ಈ ಊರ್ ಬಸ್ ಸ್ಟ್ಯಾಂಡ್ನಾಗ ನಾಲ್ಕು ಪೈಖಾನೆ ಕಟ್ಟಿಸ್ತೀನಿ.
ಹಾ,
ಎಸ್, ಹೌದು, ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು. ನಾವು ತಾಜ್ ಮಹಲ್ ಗೋಳ್ ಗುಮ್ಮಟ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವು? ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ರೈಸ್ ಪಲಾವ್ ತಿಂದಾರ ನೆನೆಸ್ತಾರ.
ಯವ್ವಾ, ಸಾಕ್ ಬಿಡು, ಇಲ್ಲ ಹಿಂದ ಹೇತ್ಗೀತಿ
ಏಯ್,
ಹೋಲ್ ಬಿಡು. ಒಂದ್ ಕೆಲ್ಸ ಮಾಡ, ಒಂದ್ ಕುರ್ಚಿ ಹಾಕಿ ಬಡಗಿ ಕೊಟ್ಟ ಕುಂದರ್ಸ್ಬಿಡು. ಒಬ್ರಿಗೆ 5 ರೂಪಾಯಿ ಕೊಡೋದು ಒಳಗ್ ಬಿಡೋದು, 5 ರೂಪಾಯಿ ಕೊಡೋದು ಒಳಗ್ ಬಿಡೋದು ಮಾಡ್ತೀನಿ.
ನಾವಳೆ ಬಣ್ಣವು ಹಲ್ಕಟ್ರ ಹಂಗೆ
ಯಾರಿಗ್ ಭಯ ಆತಿ?
ಅಲ್ಲೇ ಕಿಪ್ಪಿ ಕಿರಿತಿಗಿರುವಷ್ಟು ನಾಲೆಜುನು ನಿನಗಿಲ್ಲ. ನೀವು ನೋಡಾಕಿ ಅವನವ್ನು ಹಿಂಗದಳ, ಗಾಳಿ ಬಿಟ್ರೆ ಹಾರೊಳಗೆ ಒಂದು ಸಲಾಯಿನ ಮೇಲೆ ಜೀವನ ನಡೆದತ್ತಂದ್ರೆ ನಾಲ್ಕು ಮಂದಿ ಮೇಂಟೈನ್ ಮಾಡ್ತಾಳಾಕಿ.
ಯಾಕ?
ನಿಮ್ಮ ಮೌನ್ ಇಟ್ಟು ದಾಡ್ಸಿ ಇದಿ ಬೇಕಾದದಿ. ನಿಮ್ಮ ಮೌನ್ ನನ್ನಂತ ಒಬ್ಬ ಲವರ್ ಇಲ್ಲ ಅಂದ್ರೆ ನಿಮ್ಮ ಮೌನ್ ಏನು ನಿಮ್ಮ ಜೀವನನ ವೇಸ್ಟ್ ನಿಮ್ಮದು. ಜಂಗತ್ ಹೊಕ್ಕಿರಿ ನೀವು, ಜಂಗತ್ ಹೊಕ್ಕಿರಿ ನೀವು. ವಯಸ್ಸಿದ್ದಾಗ ಲವ್ ಮಾಡಬೇಕು. ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ಇಸ್ಕ್ ಯಾರಿಗದಾವ ಇವು? ನಮ್ಮಂಥ ವಯಸ್ಸಿದ್ದವ್ರಿಗೆ ಅದಾವ. ವಯಸ್ಸಾದಿಂದ ಏನೈತಿ, ಅದ್ರ ಭಯ ಹಲ್ಲು ಉಳ್ದಿರಂಗಿಲ್ಲ, ನಮ್ಮ ಕಣ್ ಕಾಣ್ತಿರಂಗಿಲ್ಲ. ಅದು ಮೂಲ್ಯಾಗ ಕುತ್ಕೊಂಡು ಅಮ್ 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 ಅದು ಮಾಡ್ತಿರ್ತೈತಿ. ನಾವು ಅತ್ತಾಗ ನಮ್ಮ ಕಣ್ ಕಾಣ್ತಿರಂಗಿಲ್ಲ, ಅಟ್ಟೆ ಮೀಸಿದ್ದರು. ನಾವು ಹರಿಯದಾಗ ಸಿಕ್ಕಿದ್ರೆ ಗಜ್ಮ ಆಕಿತ್ ನೋಡಿ. ಇದು ಸಿಗ್ಲಾರ್ದಕ್ಕೆ ಶ್ರಾವಣಕ್ಕೊಮ್ಮೆ ಸೋಮವಾರ ಭಜನ ಮಾಡೋದಾಗೈತಿ ನೋಡು. ಮನಸ್ನ್ಯಾಗ ಇದು ಮರಗತತಿ, ಹಂಗೆ ಮಾಡಬಾರ್ದು. ಈಗ ನೋಡು, ತಾಜ್ ಮಹಲ್ ಗೋಳ್ ಗುಮ್ಮಟ ಕಟ್ಟಿದ್ರೆ ಯಾರಿಗೂ ಉಪಯೋಗ ಅದಾವು? ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರಿಗೆ ಅರ್ಜೆಂಟ್ ಇದ್ದಾರೆ ನೆನೆಸ್ತಾರ. ಮತ್ತು ಅಷ್ಟ ಅಲ್ಲವೇ, ಆದ್ರೆ ನಿನಗೊಂದಿಷ್ಟು ಬಡಿಗೆ ಕೊಡ್ತೀನಿ, ಬಾಗ್ಲ ಬಾಗ್ಲ ಬಡ್ಕೋತಾ ಅಡ್ಡಾಡ್ಬೇಕು.
ಹಾ,
ಹೇಳ್ರವ್ವ ಬಾಳತಾತ ಹೇಳ್ರಿ, ಮಾಲತನ ಮಾತಾಡ್ಬೇಡ್ರಿ ಹೇಳ್ರಿ ಅನ್ಬೇಕು. ಯಾಕಂದ್ರೆ ಗಂಡು ಮಕ್ಳು ಮಾತು ಬರ್ಬೇಕು ಬಾರ್ ಅಂಗಡ್ಯಾಗ, ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಾಗದಾಗ.
ಅಲ್ಯಾಕ್ ಮಾತಾಡ್ತಾರ ಅವ್ರು?
ನಿನ್ನ ಗೊತ್ತಿಲ್ಲ, ಅಲ್ಲೇ ಇರ್ತತೆ ಮೇನ್ ಮ್ಯಾಟ್ರ್. 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಒಬ್ರು ಹ್ಞೂ ಹ್ಞೂ ಅದ್ರ ಕಟ್ಟಿಗೆ ಕುಳ್ಳ ಒಟ್ಟು ಚರ್ಗಿ ಹಿಡ್ಕೊಂಡ್ ಬಾ ಶಾಯವ ಬಾ ಕಲವ ಯಾಕೆ ಇವಾಗ ಕಟ್ಟಿ ಮೇಲೆ ಕೂತಲ್ಲಿ ಅಲ್ಕಿ ಸುತ್ತ ಮುಂದಕ್ಕೆ ಬಾ. ಚರ್ರಿಗೆ ಹಿಡ್ಕೊಂಡ್ ದಾರಿ ಮೇಲೆ ಇಟ್ರು ಚಾಲು. ಆಕಿದ್ ಹಂಗಾತು, ಈಕಿದ್ ಹಿಂಗಾತು, ಆಕಿ 6 ತೊಲಿ ಬುರ್ಮಾ ಮಾಡ್ಸಾಳ, ಈಗ 3 ತೊಲಿ ಗುಂಡ ಮಾಡ್ಸಾಳ. ನನ್ನ ಗಂಡ ಯಾವಾಗ ಮಾಡಿಸ್ತಿ ಅಂಬಲ? ಬರೇ ಚಾಯ್ಸ್ ತಿತ್ತತಿ, ಒಂದ್ ರೈಸ್ ಬಡುತತಿ, ಸುಮ್ ಬೀಳ್ತತಿ, ಚಾಲೋನ.
ಹೌದು, ಮತ್ತೆ ಹೆಣ್ಮಕ್ಳಿಗೆ ಆಸೆ ಆಕಾಂಕ್ಷೆಗಳು ಇರ್ತಾವು, ಮಾತಾಡ್ತಾರ ಅವರು.
ಏ ಎಂತ ಆಸೆ ನಿಮ್ಮವ್ರ, ಎಂತ ಆಸೆ ನಿಮ್ಮ ಗಂಡ್ಮಕ್ಳನ್ನ ಸಾಯ್ ಹೊಡೆದ್ರಿ ನಿಮ್ಮವ್ರು ನೀವು.
ಏನ್ ಮಾತಾಡಿದ್ರು ಅವ್ರ?
ಏನ್ ಮಾತಾಡ್ತಾರ ಅವ್ರು? ಮಂದಿ ಉಸಾಬರಿನ ಮಾತಾಡ್ತಾರ ಅವ್ರು. ಈ ಬ್ಯಾರೆ ದೇಶದಾಗ ಪತ್ರಕರ್ತರಿರ್ತಾರಲ್ಲ, ಹಂಗ ನಮ್ಮ ದೇಶದಾಗ ಹೆಣ್ಮಕ್ಳ ಪತ್ರಕರ್ತರ ಅವ್ರು.
ಹಾ.
ನಮ್ಮ ಏನೈತಿ ನಿಷೇಧಾಗ ಒಂದು ಚಾಯ್ಸ್ನಾಗ ನಮ್ಮ ಮನೆ ದಟ್ಟ ನಾವು ಮಾತಾಡಿ ಮನೆಗೆ ಬಂದಿರ್ತೀವಿ. ಆದ್ರೆ ನೀವು ಒಂದು ಚರಿಗೆ ನೀರಾಗ ಇಡೀ ಊರ್ದಾಗ ಮಾತಾಡಿ ಮನೆಗೆ ಬಂದಿರ್ತೀರಿ. ಅದಕ್ಕೆ ಹೇಳಕತ್ತ. ಮೊನ್ನೆ ನಾನು ದಾರಿ ಹಿಡಿದು ಹೊಂಟಿದ್ದೆ, ಇಬ್ರು ಕೂಡಿ ಚಾಲೂ ಮಾಡಿದ್ರು. ಯಕ್ಕ ಸಂಜೆಕ್ ಏನ್ ಮಾಡಿ ಬೇ ಅಂದಳ.
ಹಾ.
ಏನ್ ಇಲ್ ಬೇ ತಂಗಿ, ಗಂಡ ಬರೋ ಹೊತ್ತಾತ್ಲ, ಅವಸರದಾಗ ಅಟ್ ಬಿಸಿ ಬಿಸಿದ ಅಳ್ಕಂದ್ ಮಾಡೀನಿ, ಇನ್ನಟ್ ಒದಕಿನಟ್ ಗಟ್ಟಿ ಅಂದ್ ಮಾಡ್ತನಂದ್ಲಕ್ಕಿ. ಗಂಡ ಬಂದು ಅವಸರದಾಗ ಏನು ಅಳ್ಕಂದ್ ತಿಂದು ಏನು ಗಟ್ಟಿ ಅಂತ ತಿಂದು ಎರಡು ಮಿಕ್ಸ್ ಮಾಡಿ ಬಿಡೋದು, ಸುಮ್ಮನೆ ಮುಕ್ಕೊಂದು ದೇವ್ರಿಗೆ ಏನದು?
ಏ ಏನ್ ಮಾತಾಡ್ತಿ? ಅಳಕ್ಕಂದಂದ್ರ ಬ್ಯಾಳಿ ಸಾರ, ಗಟ್ಟಿ ಅಂದಂದ್ರ ಬದ್ನಿಕಾಯಿ ಪಲ್ಯ.
ಓ ಹಿಂಗನದು.
ಹಾ.
ಇನ್ನು ಒಡವಡಕಂದಂದ್ರೆ ಹಿಟ್ಟಿನ ಜುನುಕ್ ಏನು?
ಏ ಹೆಣ್ಮಕ್ಳು ಊಟ ಮಾಡ್ದಂಗ ಮಾಡ್ತಿರಲ್ಲೇ.
ನಿಮ್ಮವ್ರು ಮಾಡೋ ಅಡಿಗೆಗೆ ಚಂದಂಗೆ ಹೆಸರಿಟ್ಟು ಯಾರ ತಿಂದಾರ ಇರಲಿಲ್ಲ ಅಂದ್ರೆ ಗಂಡ್ಮಕ್ಳ ಉಪವಾಸ ಸಾಯ ಹೊಡ್ಯಾರ ನೀವು. ಅದು
ಮಾಡಿ ಹಾಕೋರ್ ನಾವು, ನಾವು ಮಾಡಿ ಹಾಕಿ ತಿನ್ಬೇಕು ಬಾಯಿ ಮುಚ್ಕೊಂಡು.
ಕರ್ಮವಾ ಕರ್ಮ. ನೀವು ಡಿಮ್ಯಾಂಡ್ ಮಾಡಂಗಿಲ್ಲ, ರಾತ್ರಿ 12 ಡಿಮ್ಯಾಂಡ್ ಮಾಡ್ತತ್ತವ, ರಾತ್ರಿ 12 ಡಿಮ್ಯಾಂಡ್ ಏನ್ ಮಾಡಕ್ ಬರಂಗಿಲ್ಲ. ಅದೊಂದು ಕಾರಣ ಮುಂದಿಟ್ಕೊಂಡು ನಿಮ್ಮವ್ರು ಡಿಮ್ಯಾಂಡ್ ನಡೆಸಿರ್ಲ, ನಡೆಸ್ರಿ. ಎಷ್ಟು ದಿನ ಸುಖವಾಗಿರ್ತೀರಿ ನೀವು ಮಾಡಿ ಹಾಕಿದ್ದ ತಿಂದು ನಾವು ಹಾಳಾಗಿ ಹೊಕ್ಕೇವು. ಮತ್ತೇನು
ಹೋಗ್ಲಿ ಬಿಡು ಮಾವ, ನನಗೋಸ್ಕರ ಏನಾರ ಒಂದು ತಿನಿಸಿಯಾ ನೀನು?
ತಿನ್ನಾಕ ಉಣ್ಣಾಕ ವಿಚಾರ ಮಾಡಬಾರ್ದು. ನಿನ್ನೆ ನೋಡಿ ಹಳಸಿ ಸಾರ ಅನ್ನ ಕೊಟ್ಟಾರ, ಇವತ್ತು ಪುಣ್ಯಾತ್ಮರ ಊರ ಇವತ್ತು ಪಲಾವ್ ಮಾಡಿಕೊಟ್ಟಾರ.
ಹಾ ಹಾ.
ತಿನ್ರಿ, ಏನ್ ಬೇಕು ಇನ್ನು? ಏನು ಏನಾರ ಹೆಚ್ಚಿನ ಬೇಕಾ?
ಅಲ್ಲಿದ್ ಬ್ಯಾಡ ನನಗ, ನೀ ಎಲ್ಲಾರ ಕರ್ಕೊಂಡು ಹೋಗಿ ತಿನ್ನಿಸ್ಲಾ.
ನಡಿಯಲ್ಲ, ಯಾವ್ದೊಡ್ಕ ಹೋಗೋಣ ಬಸ್ ಸ್ಟ್ಯಾಂಡಿಗೆ ಎಡಕಿನ ಸೈಡ್ ವಡ ಮಾಡ್ತಾನೆ, ಏನ್ ಮಸ್ತ್ ವಡ ಮಾಡ್ತಾನಲ್ಲ ಅವ.
ವಡಾನ? ಏ ಮಾವ, ನನಗೆ ವಡ ಅಂದ್ರೆ ಭಾಳ ಇಷ್ಟ.
ಬಟ್ಟ ಏ ಅದ್ರಾಗ ಅವನ ಕೈ ಏನ್ ತೂತ್ ವಡ ತಿನ್ಬೇಕು, ತೀರ ಚಲೋ ಮಾಡ್ತಾನವ.
ಹೌದಾ?
ಬಟ್ಟ ಅದಾನ ಬಟ್ಟ, ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟಿಲ್ಲ?
ಇಲ್ಲ, ರೈಲ್ವೆ ಹಳ್ಯಾಗ ಸಿಕ್ಕ ಕಟಗರ್ಸಾವಂತಾವು. ಆದ್ರ ಏ ನನಗ ಅವ ವಡ ಮಾಡೋದು ನೋಡಿ ತೀರ ಕೆಟ್ಟ ಅನ್ನಿಸ್ತೇವ.
ಪಾಪ ಭಾಳ ಕೆಟ್ಟ ಅನಿಸ್ತಿದ.
ಹಿಂಗೆ ನಿಂತಿದ್ದ, ಹಿಂಗೆ ಮಾಡಾಕತ್ತಿದ್ದ. ಅಲ್ಲ, ನನಗೆ ವಡ ಏನೋ ಮಾಡಿದ್ದ, ತೂತ್ ಹೆಂಗೆ ಹಾಕಿದವ?
ತೂತ ಹಿಂಗ ಹಾಕಿದ್ ಮಾವ.
ಹಿಂಗೆ ಹಾಕಕದೇನು ಸ್ಯಾಂಡಿಗೇನು? ಯಾಕೋ ರೇಡ್ ತೂತ ಹಾಕಿದ್ದವ. ನಾನು ತಿನ್ಬೇಕತ್ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ ಹೊಳ್ಳಿ ಬನ್ನಿವ. 2 ದಿವಸ ಆದ್ಮೇಲೆ ಗೊತ್ತಾತದು ಕೂದ್ಲಲ್ಲ ಕೋತಂಬ್ರಿ ಅಂತೇಳಿ.
ಏ ಹೋಲ್ ಬಿಡಪ್ಪ, ವಡಾನ ತಿಂದಂಗ ಮಾಡಿದಿ ಬ್ಯಾರೇದ.
ಬ್ಯಾರೆ ಪಿಜ್ಜಾ ತಿಂತೇನಮ್ಮಿ?
ಹಾ, ಪಿಜ್ಜಾ ಅಂದ್ರೆ ನನ್ ಜನ್ಮದಾಗ ಪಿಜ್ಜಾ ತಿಂದಿಲ್ಲ ಮಾವ.
ಏ ತಿನ್ನವಿ, ಭಾಳ ಚಲೋ ಇರುತ್ತ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದ. ಎಂಟು ಹೋಳು ಮಾಡುದು, ಎಸಳು ಎಸಳು ನೇಕಿ ಬಿಡುದು ಅದು ನಿಂಗೆ ಚರ ಚರ ಚರ
ಹಂಗ್ಯಾಕ್ ಮಾಡತ್ತಿ? ಏನು ತಿನ್ನೋ ಹಂಗ ಮಾಡುವಲ್ಲ.
ಹಂಗನ ಪಾನಿಪುರಿ ತಿಂತೀನಮ್ಮ.
ಅಯ್ಯೋ, ಹೆಣ್ಮಕ್ಳ ಫೇವ್ರೆಟ್ ಅಂದ್ರ ಪಾನಿಪುರಿ ನೋಡ, ಇದಂತ್ರು ಕೊಡ್ಸಬೇಕು ನೀ.
ಕೊಡಿಸ್ತೀನಿ ಅಮ್ಮಿ, ಕೊಡಿಸ್ತೀನಿ. ಪುರಿ ಬಾ ತಿನ್ಬೇಡಮ್ಮ, ಪಾನಿ ಕುಡಿ ಘಟ ಘಟ.
ಯಾಕ?
ಅದ್ರೊಳಗೆ ವಿಟಮಿನ್ ಸಿ ಹಾಕಿ ಕೊಟ್ಟಿರ್ತೀವಿ ನಾವು, ಅದಕ್ಕೆ ಟೇಸ್ಟ್ ಇರುತ್ತದು, ಅದಕ್ಕೆ ಟೇಸ್ಟ್ ಇರುತ್ತದು.
Vitamin C.
ಅದು ವಿಟಮಿನ್ ಸಿ ಡಿ ಅಂತಾರಲ್ಲ, ಹಂಗೆ ಸಿ ಹಾಕಿರ್ತಾರ ಅವ್ರು. ಉಪ್ಪು ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಹಾಕಿರ್ತತ ಅವ್ರು.
ಚೀ,
ನಿಮ್ಮ ಅವ್ರ ಮನ್ಯಾಗ ರೊಟ್ಟಿ
ಹೋಲ್ ಬಿಡಪ್ಪ, ಅದೊಂದು ಭಾಳ ಏನೋ ಅನ್ನೋ ಹೆಣ್ಮಕ್ಳು ಅದೊಂದು ತಿನ್ನತ್ತವೆ, ತಿನ್ನತಾರ.
ತಿನ್ನತ್ತಾರ. ಮತ್ತು ಗಂಡ್ಮಕ್ಳು ವಿಟಮಿನ್ ಸಿ ಹಾಕಿ ಕೊಟ್ಟಿರ್ತಾರ, ನೀವು ತಿನ್ನತ್ತೀರಿ. ನಿಮ್ಮ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಇಟ್ಟಿರ್ತಾರ, ಅಂಥದ್ದು ಮೂರು ಸತ್ಯಕ್ಕೆ ನೋಡೋದಿಲ್ಲ ಇವ್ರು. ಅಗದಿ ಕಾಲೇಜ್ಗೆ ಹೋದಾಗ ಪಾನಿಪುರಿ ತಿಂದೆ, ಗೋಬಿ ಮಂಚೂರಿ ತಿಂದೆ. ನಿಮ್ಮವ್ರು ತಿನ್ನೋದು 15 ರೂಪಾಯಿ ಪ್ಲೇಟ್ ತಿಂದಿರ್ತೀರಿ. ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕು ಇವರು. I am also is today special panipuri. ಅವ ಎಲ್ಲೆಲ್ಲಿ ಕೆಬ್ರಿ ಕೊಟ್ಟಿರ್ತಾನೋ ದೇವ್ರಿಗೆ ಗೊತ್ತದು. ಅಟ್ಟಕ್ಕೂ ಇವ್ರೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ. ನಮ್ಮ ಅಂತಮ್ರ ತಲೆ ಬೋಸಿ ತಿಂದು ಮನೆ ಬಂದಿರ್ತಾರೆ ಇವರು.
ಏ ಹಲೋ ಸರ, ಈಗ ಎಲ್ಲಾರು ಖರ್ಚು ಮಾಡೋದು ಬಿಟ್ಟಾರ, ಹೆಣ್ಮಕ್ಳನ್ನ ಖರ್ಚು ಮಾಡಿಸ್ ತಿಂದು ಹೋಗ್ತಾರ ಈಗ.
ಹೆಣ್ಮಕ್ಳು ಖರ್ಚು ಮಾಡಾಕತ್ತಾರ.
ಹಾ, ಮಾಡಕತ್ತಾರಲ್ಲ, ಇನ್ನು ಎಲ್ಲದಿ ನೀನು?
ನನಗೊಬ್ರು ಯಾಕೆ ಭೇಟಿ ಆಗವಲ್ರಿ? ಯವ್ವ. ಈಚೆ ಕಡೆ ಅಡ್ಡು ಕಡೆ ಕೂದ್ಲು ಅವ್ರಿಗೆ ಅದು.
ನೀ ಹಂಗದಿ, ಅವ್ರ ಖರ್ಚು ಮಾಡೋಕ್ಕಿಂತ ಮೊದಲು ನೀನ ಮಾಡಿಬಿಡ್ತಿ, ಯಾಕಂದ್ರ ನೀ ಬರಗಟ್ಟಿ ಅಲ್ಲ.
ಇಲ್ಲ ಬಿಡು, ದುಡ್ಡು ತಿನ್ಬೇಕು, ಇನ್ನೊಬ್ರು ತಿನ್ಬಾರ್ದು. ಏನ್ ಹೇಳಾರ ದೊಡ್ಡವರು?
ಏನ್ ಹೇಳ್ಯಾರ?
ಎಲ್ಲಿ ಕೂತಾರ? ಅಲ್ಲಿ ಅದಾರ ನೋಡವ್ರು, ದೋತ್ರ ಉಟ್ಕೊಂಡ್ ಕುರ್ಚಿ ಮೇಲೆ ಕೂತಾವ್ರು. ಏನ್ ಹೇಳ್ಯಾರ ಅವ್ರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಅಯ್ಯ, ಬಸವಣ್ಣನವ್ರು ಹೇಳ್ಯಾರ ಅದನ್ನ.
ಬಸವಣ್ಣವ್ರು ಇವ್ರು ನೀರ್ ಹಾಸಾಕ್ತಿದ್ರ ತೊಲ್ದಾಗ ಇವ್ರಿಗೆ ಹೇಳ್ಯಾರ, ಇವ್ರು ಕುರ್ಚಿ ಹಾಕೊಂಡ್ ಕೂತ್ ಎಲ್ಲರೂ ಹೇಳಕತ್ತಾರ. ಹಿಂಗಾಗೈತೆ ಅದು. ದುಡ್ದು ತಿನ್ಬೇಕು, ದುಡ್ದವ್ರು ತಿನ್ಬಾರ್ದು. ಅದಕ್ಕೆ ನಮ್ಮ ಋಣದಾಗ ಇರ್ರಿ, ನಿಮ್ಮ ಋಣದಾಗ ಅಂಕುರು ನಾವು ಇರಂಗಿಲ್ಲ.
ನಮ್ಮ ಋಣದಾಗ ಏನಿರ್ತೀಯೋ ನೀವು ಹಿಂಗೆ ಮಾಡೋದಕ್ಕನ ಗೌರ್ಮೆಂಟ್ದವ್ರು ಎಲ್ಲ ಸೌಲಭ್ಯನೂ ನಮಗ ಮಾಡ್ಯಾರ.
ಹಚ್ಚಿ ಬಿಟ್ಟೆ ನನ್ನ ಒಡಲಲ್ಲಿ ಬೆಂಕಿಯನ್ನು.
ಯಾಕ?
ನಿಮ್ಮವ್ರು ನೀವು ಮಾತಾಡಕತ್ತಿಲ್ಲೋ, ನಿಮ್ಮ 2000 ಮಾತಾಡ್ಸಾಕತ್ತಾವ ಇದನ್ನ. ಹೌದು ಬಿಡ್ರಿ, ಬಿಟ್ಟದ್ ನಮ್ದ ತಪ್ಪಾಗೈತಿ. ಈ ಸಲ ಅಂಕರು ಗೋರ್ಮೆಂಟ್ ಬತ್ತು ಬತ್ತು ಓಟ್ ಹಾಕಿ ಅಂಗಿ ಹರ್ಕೊಂಡ್ ಪ್ರಚಾರ ಮಾಡಿ ಮನೆಗೆ ಬಂದೆವು, ನಮಗೇನು 10 ರೂಪಾಯಿ ಕಾಣಲಿಲ್ಲ. ಈ ಸಲ ಆರಿಸಿ ಬಂದ್ರೆ ಬಂದ್ರೆ ಎಲ್ಲ ಇವ್ರಿಗೆ ಬಸ್ ಫ್ರೀ ಮಾಡ್ಯಾರ ಮಾಡ್ಯಾರ, ಆಧಾರ್ ಕಾರ್ಡ್ ತೋರಿಸಿ ಹಿಂಗತ್ ಕುಂದಿರ್ತಾರೆ. ಇವನು ಅವ್ನು ಬಚ್ಚಾರ್ ತೆಗೆ ಸೀಟ್ ಸಿಗಲ್ಲ, ನಾಯಿಗತ್ತಿದ್ದೆ
ಕಾಲ ಕಸು ಇರ್ತಾವ ಇಲ್ಲಿ, ನಿಮಗ್ ಗಂಡ ಮಕ್ಳು ಎದಕ್ಕದಿರಿ?
ಬತ್ತೇನು. ಯಾಕೆ ನಿಮ್ಮ ಕಸು ಏನು ಹೊಯ್ಕೋತ ಹೋಗಿರ್ತಾವನ ನೀವು?
ನಾವು ಹೆಣ್ಣು ಮಕ್ಕಳದೇವಪ್ಪ, ಸಂಸಾರನ ನಮ್ಮ ಮ್ಯಾಗ ಇರ್ತೈತಿ.
ಮತ್ತೆಲ್ಲಾದ್ರಾಗು ನಾವೇ ಮುಂದು ನಾವೇ ಮುಂದು ಅಂತೀರಿ, ನಿಮ್ಮವ್ರು ನಿಂತು ಬರತ್ತೆ.
ಹೌದು, ಮತ್ತೆ Ladies first.
Ladies first, ಗಂಡ್ಮಕ್ಳಿಲ್ಲ ಹೆಣ್ಮಕ್ಳಿಲ್ಲ ಅವೇ. ನಿಮ್ಮವ್ರು ಜರ್ ಗಡ್ತಾ ಬಸ್ ಹೊಡ್ಯಾಕ ಬಂದ್ರೆ ಡ್ರೈವರ್ನ ಕಂಟ ಕಂಟ ಹೋಗೋದು ಬಸ್ ತುಂಬ ಓಡ್ಕದ್ರ ಹಾಕಿ ಬಿಡ್ತಿದ್ರಿ ನಿಮ್ಮ ಅವ್ರು ನೀವು. ಅಲ್ಲ, ಬಸ್ ಫ್ರೀ ಮಾಡ್ಯಾರ ಮಾಡೋಲ್ರಕ್ಕ, ರೇಷನ್ ರೊಕ್ಕರ ನಾನು ಜಮಾ ಆಗ್ಯಾವ. 25 ದಿನ ಬ್ಯಾಂಕಿಗೆ ಅಡ್ಡಾಡೀನಿ, ಚಪ್ಪಲ್ ಹೊರದು ಅದು 10 ರೂಪಾಯಿ ಜಮಾ ಆಗ್ಯಾವ. 2000 ಇವ್ರಿಗೆ, ಬಸ್ ಚಾರ್ಜ್ ಇವ್ರಿಗೆ, ರೇಷನ್ ರೊಕ್ಕ ಇವ್ರಿಗೆ, ಎಲ್ಲ ಹೋಗ್ಲಿ, ನನಗೇನು ಬೇಜಾರಿಲ್ಲ. ಮೇನ್ ಇಂಪಾರ್ಟೆಂಟ್ ಬಸ್ಸರ್ ಆದ್ರೆ ಇವ್ರಿಗೆ 6000 ರೂಪಾಯಿ ಕೊಡ್ತಾರ, ಬಸ್ಸರ್ ಮಾಡಿದ್ರೆ 10 ರೂಪಾಯಿ ಕೊಟ್ಟಾರ.
ಸರ, 9 ತಿಂಗಳು ಕಷ್ಟಪಟ್ಟಿರ್ತೇವಲ್ಲಿ.
ಹಲೋ ಮೇಡಮ್, ಆದ್ರ ಸಂಬಂಧ ನಾವು ಎಷ್ಟು ತಿಂಗಳು ಹಾಕ್ಲಿ ರಾತ್ರಿ ಕಷ್ಟಪಟ್ಟಿರ್ತೀವಲ್ಲಿ.
ರಕ್ತ ಸುರಿಸ್ತಿರ್ತೀವಿ, ನಮ್ಮ ಬೆವರಿಗೇನು ಶ್ರಮನೇ ಇಲ್ಲ. ನಿಮ್ಮವ್ರು ಬಾಲ್ ಹೊಡ್ಯಾಕ ತತ್ತಿ ಕೊಟ್ರೆ ಸೆರಗ್ ಮರಿ ಮಾಡ್ಕೊಂಡು ಗುಳುಗುಳು ನುಂಗ್ತೀರಿ, ನಾಚಿಕ್ ಬರಲ್ಲ. ಒಂದು ಅರ್ಧ ಕ್ವಾಟ್ರ್ ಸೌತು ನಿಮ್ಮವ್ರು ರೆಡಿ ಮಾಡಿ ನಾವು ಅರ್ಶಕ್ತಿ ಆಗಿರ್ತೀವಿ, ಸಲ ನಿಂತ್ಕೊಂಡು ಅಡ್ಡಾಡ್ತಿರ್ತೀವಿ ಊರಾಗ. ನಿಮ್ಮವ್ರು ಅದಕ್ಕೆ ಇಟ್ಟು ದಿವ್ಸ ಗಂಡ್ಮಕ್ಳು ಒಗ್ಗಟ್ಟಾಗಿದ್ದಿಲ್ಲ, ಈಗ ಒಗ್ಗಟ್ಟು ಹಾಕಿರ್ಲಪ್ಪ. ಎದ್ದೇಳಿ ಯುವಕರೇ ಎದ್ದೇಳಿ, ಗುರಿ ಮುಟ್ಟುವ ತನಕ ಎದ್ದೇಳಿ. ಈಗಲ್ಲ ಮತ್ತೆ ನಾಟಕ ಮುಗಿದಿಂದ ಎದ್ದೇಳಿ. ನಾಳೆಗೆಲ್ಲರೂ ವಿಧಾನಸೌಧ ಮುಂದೆ ಉಪ್ಪಿನ ಇದು ಯಾವುದು ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಯಾಕ?
ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿದ್ ಮಾಡ್ತೀವಿ.
ಸಾಬುದಾನಿ ಯಾಕ?
ಮತ್ತು ಸಾಬುದಾನಿ ಲಘು ನೆನೆಯಂಗಿಲ್ಲಲ್ಲ ಅದಕ್ಕೆ. ನೋಡ್ರಿ ಎಲ್ಲ ಹೆಣ್ಮಕ್ಳು ನಮ್ಮ ಗಂಡ್ಮಕ್ಳು ಕಸ್ಕೊಂಡು ಹೆಣ್ಮಕ್ಳು ಕೊಟ್ರಿ ಕೊಡಲ್ರಕ್ಕ.
ಹಾ,
45 ಇದ್ದು ಚಾಯ್ಸ್ 55 ಮಾಡ್ರಿ ಮಾಡಲ್ರಕ್ಕ. ಆದ್ರೆ ನಮಗೂ ಇನ್ಮೇಲೆ ಜೋಕ್ಮಾರ್ ಪಿಂಚಿನತ್ ಗಂಡ್ಮಕ್ಳಿಗೆ 1500 ರೂಪಾಯಿ ಬರ್ಬೇಕು.
ಇದೆಂತದ ಜೋಕ್ಮಾರ?
ನಿಮಗೆ 2000 ಎದುರು ಜಮಾ ಆಕ್ಕಾವು.
ಗೃಹಲಕ್ಷ್ಮಿ.
ಮತ್ತು ನಮ್ಮ ಜೋಕ್ಮಾರ್ಗಳು ಬ್ಯಾಡ ಬೇಕಮ್ಮ. ಈಗೇನು ಲವ್ ಮಾಡ್ತಿಲ್ಲ, 20 ರೂಪಾಯಿ ಕೊಡ್ತೀನಿ ಲವ್ ಮಾಡು.
20 ರೂಪಾಯ?
ಆಟ ಉಳ್ದ ಯವ್ವ ಒಂದು
ನಿನಗೆ 1 ರೂಪಾಯಿ ಉಪ್ಪಿಡ್ತೀನಿ ಬಡಿಸ್ತೇನೆ ನೋಡು.
ಉಪ್ಪಿಟ್ಟು ತಿಂದು ಬಡಿಸ್ತೆ, 2 ರೂಪಾಯಿ ಕೊಟ್ಟು ಈ ಶಿರಾ ತಿಂದು ಬಡಿಸ್ಬಿಡಲ್ಲ ನಾನು ಬರ್ಬರಕತ್ತಿ. ನಿಮ್ಮ ಮೌನ್ ಬಾ, 20 ರೂಪಾಯಿ ಕೊಟ್ಟು ಲವ್ ಮಾಡ್ ಬಾ.
ಲವ್ವಾ ಮಾಡ್ತೇನೆ ತಡಿ.
ಬಾ ಬಾ. ಹಿಯಾ ಹಿಯಾ
ಏ ಇದೇನಾ?
ಹಿಯಾ. ಊರು ಹಿರಿಯರ್ನ ಕರಿಯವ್ವ,
ಯಾಕ?
ಈ ಸಲ ವಾರ ಬರಬ್ಬರ್ ಮಾಡಿಲ್ಲ ಯವ್ವ. ಊರ್ ಗೌಡ್ರ ಹೋಗಿ ಅದೋಡ್ದಾಗ ಚಿಕನ್ ತಿಂದ್ ಬಂದ್ರ ಯವ್ವ.
ಏನ್ ಬರಾಕತ್ತೈತಿ ನಿನ್ ಮೈಯಾಗ? ಏನಾಗೈತಿ?
ನನ್ನ ಹೆಣ್ಮಕ್ಳು ಮುಟ್ಟಂಗಿಲ್ಲವ.
ಯಾಕ?
ಅಮ್ಮ ಬಂದು ಕಾಲ್ ಮರ್ಲಿ ಬಿಡ್ತಾಳ ನಾನು.
ಯಾಕ ಅಮ್ಮ ಯಾಕೆ ಬಂದ್ಲ?
ಮುತ್ತೆ ಇಲ್ದಾಗ ಅಮ್ಮ ಬಂದಿರ್ತಾಳ, ಸೌಡ್ ಇದ್ದಾಗ ಮುತ್ತೆ ಬಂದಿರ್ತಾನ ಅವ.
ಮತ್ತ ಅಲ್ಲ, ಮುಟ್ಲಾರ್ದ ಹೆಂಗ್ ಲವ್ ಮಾಡ್ಬೇಕು ನಾನು?
ದೇವ್ರಿಗೇನು ಎಡಿ ಮಾಡಿ ತುತ್ತು ಮಾಡಿ ಉಣ್ಣಿಸ್ತೇನ? ದೇವ್ರ ಮೂರ್ತಿ ಮುಂದೆ ಸ್ವಾಹ ಅತಿಲ್ಲ ಹಂಗೆ ನೀ ಬೆಡ್ರೂಮ್ನ್ಯಾಗ ಮಕ್ಕೋದು, ನಾ ಅಡಿಗೆ ಮನ್ಯಾಗ ಮಕ್ಕೋತನು, ಸ್ವಾಹ ಅಂದ್ಬಿಡುದು ಮರ್ದ.
ಈ ಕರ್ಮಕ್ಕೆ ನಿನ್ ಯಾಕೆ ಮದುವೆ ಆಗ್ಬೇಕನಾ?
ಏ ಕರ್ಮ ಅನ್ನೋದು ಏನಿಲ್ಲ, ಸ್ವಾಹ ಅಂದೆ ಅಂದ್ರೆ ಮುಗಿದು ಹೋತು. ನಿಮ್ಮ ನಾಳೆಗೆ ನಂದು ತಾಯಿ ಕಾರ್ಡ್ನಾಗ ಹೆಸರು ಮೂಡಿ ಬಿಡುತ್ತಾ. ಅಟ್ರ ಮೇಲೆ ಗಾಳಿ ಮೇಲೆ ಸ್ವಾಹ ಮುಗಿದು ಹೋತು. ಜೀವನ ಮಾಡಬೇಕತ್ತಿಲ್ಲ, ನಿನಗೂ ತ್ರಾಸಿಲ್ಲ ನನಗೂ ತ್ರಾಸಿಲ್ಲ. ನೀನು ರೆಡಿಮೇಡ್ ಮಮ್ಮಿ ಅಕ್ಕಿ, ನಾನು ರೆಡಿಮೇಡ್ ಪಪ್ಪ ಅಕ್ಕಿ, ಮುಗಿದೋಯ್ತಲ್ಲ.
ನನಗೆಲ್ಲ ಇದು ರೆಡಿಮೇಡ್ ಬೇಡ.
ಮತ್ತೇನು ಮದುವೆ ಆಗಕ್ಕಿಲ್ಲ ನನ್ನ, ಏನು ಹಿಂಗ ಮಾಡ್ಕೋತ ಹೋಗಕ್ಕೆ ನೀನು?
ಏ ನಮ್ಮ ಅಪ್ಪನ ಕೇಳ್ತೇನೆ.
ಏ ವಿಚಾರ ಮಾಡು, ನನ್ನ ಮದುವೆ ಆದೆ ಅಂದ್ರೆ ನಿನಗೆ ಭಾಳ ಲಾಭ ಅದಾವ.
ಏನ?
ಈಗ ಯಾರು ದುಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ನನಗಂಕರು ಅವಾಗವಾಗ ಅಮ್ಮ ಬರ್ತಾಳ.
ಹಾ, ಅಮ್ಮ ಬರ್ತಾಳ?
ಅಮ್ಮ ಬರ್ತಾಳ. ನಿನಗೊಂದು ಇದನ್ನು ಕೊಡಿಸ್ನವಿ, ಅದು ವಾಪರ್ರಿ ಬಾಯ್ ಮಾಡಿ ತಿಕ್ಕುದ ತಿಕ್ಕುದ.
ಏನ?
ನೀ ಕೈಯಾಗ ಗುಳ್ಳರ ಎದ್ದಿರ್ಬೇಕು, ಇಲ್ಲ ಅದರ ಹರಿದಿರ್ಬೇಕು, ಉಗುಳು ಹಚ್ಚುದು ತಿಕ್ಕುದು. ನಾ ಏನತ್ತಿ ದೊಡ್ಡದೊಂದು ಬಾರ್ಕೋಲ್ ಮಾಡಿಸ್ಬಿಡ್ತು, ಮಂದಿ ಎಲ್ಲಿ ಭಾಳ ಇರ್ತಾರ, ಲೈಟ್ ಎಲ್ಲಿ ಹಾಕಿರ್ತಾರ ಅಲ್ಲಿ ಚಾಲು ಮಾಡಿಬಿಡುದು.
ಹಗರ್ಕ ಬಡ್ಕೋ, ಪೆಟ್ ಹತ್ತತಿ.
ಅವಸರದಾಗ ಅವಸರದಾಗ ಗರ್ಭದ ಗುಡಿಗೆ ಬೆಂಕಿ ಹತ್ತಿತ್ತವ. ಮುಂದೆ ಮಕ್ಕಳು ಮರಿ ಮಾಡವಿದ್ನಿ, ಏನೂ ಆಗಲ್ದಂಗೆ ಆಕಿತ್ ನಾವು. ನೀನಲ್ಲಿ ಆ ನಾನಿಲ್ಲಿ, ಗಜಮಾನು ಇಲ್ಲ ಭಜನಾನು ಇಲ್ಲ. ಹಂಗ ಎಲ್ಲಿ ಗಜ್ಮ?
ನಮ್ ಡೈರೆಕ್ಟ್ ಗಜ್ಮನೆ.
ಶ್ರಾವಣ ಆಯ್ತು, ಭಜನ ಮಾಡೋದು ಕಲಿ ಮಾರ. ಗಜ್ಮ ಅಂದ ಸತ್ತು ಹೊಕ್ಕಿರಿ ನೀವು. ಈಗ ಲವ್ ಮಾಡ್ತಿಲ್ಲ ಚಿನ್ನ ನನ್ನ. ಇಟ್ಟು ಮಾಡಿದ್ವಿಲ್ಲ, ಚಿಲ್ಲರ್ ಚಿಲ್ಲರ್ ಕೊಡಾರ, ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ, ನೋಟ್ ಕೊಡ್ತಾರ.
ಮತ್ ಜೋಳ ಗೋಧಿ ಅಕ್ಕಿ.
ಚಿಲ್ಲರ್ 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 ನೀ ಇಟ್ಕೊಂಡು ನೋಟ್ ನೋಟ್ ನನಗೆ ಕೊಡು. ಜ್ವಾಳ ಕಾಳ ಸಂಗೀತಗಾರ ಕೊಟ್ಬಿಡು, ಒಮ್ಮಿನಾಗ ಹಾಕೊಂಡು ಹೋಗ್ಬಿಡ್ಲಿ ಅವ್ರು. ಅವರು ಜೀವನ ಅದ ರೀ, ಹೆಂಡ್ರು ಮಕ್ಕಳು ಸ್ಟೆಪ್ನಿ ಎಲ್ಲದ ಅವ್ರಿಗೆ. ಇವ್ರಿಗೆ ಆಡದವ್ರು.
ಚಲೋ ಮಾಡ್ತೀಯಪ್ಪ, ದುಡ್ಕೊಂಡು ತಿನ್ನಂದ್ರ ಇಂಥದ್ ಮಾಡ್ತೀನ?
ಮತ್ತು ಇದೇನು ಬೇಡ್ಕೊಂಡ್ ತಿಂದಂಗನ ಇದು? ದುಡ್ಕೊಂಡ್ ತಿನ್ನಂಗ. ಪಾಪ ನೀ ತ್ರಾಸ್ ತೊಗೊಂಡ್ ತಿಕ್ಕಿರ್ತಿ ಕಸ ಕಸ ಕಸ, ಮತ್ತು ನಾ ತ್ರಾಸ್ ತೊಗೊಂಡು ಹೇ ಬಡ್ಕೊಂಡಿರ್ತೀನಿ. ಇದೇನು ದುಡ್ಡು ತಿಂದಂಗ ಅಲ್ಲ. ನಿಮ್ಮವ್ರು ಈಗ ದೇವ್ರ ನಂಬ್ತಾರಿಲ್ಲ ಗೊತ್ತಿಲ್ಲ, ದೇವ್ರ ಬರಾರ ನಂಕ್ರು ಮೊದಲು ನಂಬ್ತಾರ. ಇಂಥದ ಮಾಡಿ ಹೊಟ್ಟೆ ತುಂಬ್ಕೋದು. ಈಗಾರ ಮದುವೆ ಹಾಕಿಲ್ಲ.
ನಮ್ಮ ಅಪ್ಪನ್ ಕೇಳ್ತೇನೆ.
ಏನ್ ನಿಮ್ಮ ಅಪ್ಪನ ಆಗಾಕತ್ತ, ನಿನ್ನ ಆಗಾಕತ್ತನ್ನ? What you mean about turbo engine? ನಾ ಆಗಾಕತ್ತದ ನಿನ್ನವಿ. ಸ್ವಲ್ಪ ಸ್ವಲ್ಪ ನಾಲೆಜ್ ಬರ್ಸ್ಕೊ. ನೀನ ಮದುವೆ ಆಗ ನನ್ನ, ನೀನ ಆಗು, ಅವ್ನು ಬೇಡ, ಬಿಟ್ಬಿಡೋಣ ಬಿಟ್ಬಿಡೋಣ.
ನಾನ ನಿನಗೆ ತಾಳಿ ಕಟ್ಲೇನ?
ಹ್ಞೂ, ನೀನ ತಾಳಿ ಕಟ್ಟು, ತಾಯಿ ಕಾರ್ಡ್ನ್ಯಾಗ ನಿಂದ ಹೆಸರು ಬರಿಸ್ಬಿಡು, ನಾವು ಹೊಯ್ಕೋತ ಹೋಗ್ಬಿಡ್ತೀನಿ. ಅದು ಹೆಂಗಾಗತ್ತವಿ? ನಾನೇ ನೀನು ಕಟ್ತೀನಿ, ನಿಮ್ಮ ಅಪ್ಪನ ವಿಚಾರ ಮಾಡಕ್ ಹೋಗ್ಬೇಡ.
ಹಾ,
ನೀ ಹ್ಞೂ ಅಂದ್ ನೋಡು, ಮುರುಗಾಲಿ ಟಮ್ ಟಮ್ನಾಗ ಎತ್ತಾಕೊಂದು ಗುಡ್ದಾಗ ಹೋಗಿ ಮದುವೆ ಆಗಿಬಿಡ್ತಾನ ನಿನ್ನ. ಆಗುದಿಲ್ಲ ಬಾಲೆ.
ವಿಚಾರ ಮಾಡ್ತೇನೆ.
ನೀ ವಿಚಾರ ಮಾಡಿದ್ರು ಅಷ್ಟ, ವಿಚಾರ ಮಾಡ್ಲಿಲ್ಲ ಅಂದ್ರು ಅಷ್ಟ, ನೀ ಆಗಲಿಲ್ಲ ಅಂದ್ರು ನಾ ಅಂಕ್ರು ಬಿಡಂಗಿಲ್ಲ. ಬಾಲೆ, ನಿನಗೈತಿ ನನಗೈತಿ ನನಗೈತಿ ನಿನಗೈತಿ.
ಹಾ.
ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಚ್ಚರ್ ಕೊಟ್ಟು ಹೋಗು ಗಂಡ್ಸೆ ನಾನು. ನಾನು ಗೆಟ್ರ ಬೇಡ. ಬಾರೆ ಬಾರೆ ಬಾರೆ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೀನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೀನ ದೂರ.
ಕನಸಿನ್ಯಾಗ ಕರದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದಿ ಸಂಸಾರ. ಕೊಡಸಿದ್ದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದೆನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚಕೊಂಡ್ಯಾಕ ತಲಿಗೆ, ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಹೊಲಿಗೆ. ಸಿಗರೆಟ್ ಸೈದಿನ ಸರನ್ನು ಕುಡಿದೀನಿ ಅದು ನಿಂಗ ಗೊತ್ತೈತಿ, ಸೊಕ್ಕನ್ಯವನ ಅಲ್ಲ ರೊಕ್ಕನ್ಯವನ ಅಲ್ಲ ಬಡತನ ಬಾಳೈತಿ. ಮಣಿ ದೇವರಣಿ ಮಾಡಿ ಮನಸ್ಸಿಂದ ಹೇಳತಿನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏನ್ ಮಾಡಾಕತ್ತಿ? ಪಿಟೀಲ್ ಕೊಯ್ಯಾಕತ್ತೀನ?
ಎಲ್ಲಿದ್ ಕಿತ್ತು ಹೋತೆಲ್ಲ ನಿನ್ನ ಕೈಯಾಗ ಯಾವ್ದು ಉಳ್ದು?
ಹೋಲ್ ಬಿಡ, ನಾ ಹೊಕ್ಕೆ ನೋಡ್ ಮನಿಗೆ.
ಎಲ್ಲಿ ಓಕೆ?
ಮನಿಗೆ.
ಹಂಗ ಓಕೆನ?
ಮತ್ತೇನ್ ಮಾಡ್ಲಿ?
ಒಂದು ತಾಸು ಮಕ್ಕೊಂದು ಹೋಗಿದ್ದಿಲ್ಲ.
ಆ?
ಅಲ್ಲ, ಗಿಡದ ನೆರಳಿತ್ತು ಹೊಲ್ದಾಗ ಮಕ್ಕೊಂದು.
ಯಾ!
ಗಣಮಗ ಮುತ್ತೈದನ್ ಬಡಿಬೇಡ ಯವ್ವ.
ನೀನ ಅಂದಲ್ ಮತ್ ಬಾರ್ ಮೂಡೋಂಗ್ ಹೊಡಿ ಅಂತೇಳಿ.
ಹಿಂಗನ ಹೊಲಿ ಬೀಳುವಂಗೆ ಹೊಡಿಬೇಕು ನಮಗೆ. ಎಂತಂತಾರ ನಿದ್ದೆ ಹತ್ತಂಗಿಲ್ಲ ನಮ್ಮ ಚಪ್ಪಲಿ ಬಡಿಸ್ಕೊಲಿಲ್ಲ ಅಂದ್ರೆ. ಒಮ್ಮೆ 200-200 ಪಗಾರ ಕೊಟ್ಟು ಕಾಲ್ ಬರ್ಲಿ ಹೊಡ್ಸ್ಕೊಂಡ್ ಮಕ್ಕೋತು ನಾವ ನಿದ್ದೆ.
ಮೂರು ಬಿಟ್ಟ ನಿಂತೀನಿ.
ಆರು ಆರು
ಆರ ಮೂರಷ್ಟ ಕೇಳಿ ನಿಧಿ ಅದ ಆರ.
ಅದನ್ನ ಡಬಲ್ ಮಾಡ್ಲ ಆರು ಅದು ಇಲ್ಲ.
ಎರಡೆರಡು ಸಲ.
ಮೂಗ್ ನೋಡು, ಮೂಗ್ ಹೆಂಗೈತಿ.
ನಂದೇನ ಮೂಗು ಹೇಳ್ತೀಯ? ನಿಂದ ಮೂಗು ನೋಡು ಕೊಪ್ರಿಗೆ ಆಗೈತಿ.
ಒಳಗೆ ಲಾಡ್ಜ್ ಅದಾವ, ಬಂದು ವಸ್ತಿ ಇರು. ಈಚೆ ಕಡೆ ಹಾಲ್ ಐತಿ, ಈಚೆ ಕಡೆ ಬೆಡ್ರೂಮ್ ಐತಿ, ಒಳಗೆ ಪಾಯ್ಖಾನೆ ಐತಿ.
ಒಂದಿಟ್ಟು ಈಗ ಪ್ಲಾಸ್ಟಿಕ್ ಸರ್ಜರಿ ಅವು ಇವು ಬಂದಾವಂತ, ಅದನ್ನ ಒಂದ್ ಸ್ವಲ್ಪ ಹಿಂಗೆ ಸೀದಾ ಕೊರದ್ ಹಿಂಗೆ ಸೀದಾ ಸಣ್ಣದ್ ಮಾಡ್ಕೊ ಮೂಗು.
ಮೂಗು ಪ್ಲಾಸ್ಟಿಕ್ ಸರ್ಜರಿ ಎಟ್ ತಗೋತಾರ ಅದಕ್ಕೆ?
ಹಾ, ಏನಿಲ್ಲ, ಒಂದು 50,000 1 ಲಕ್ಷ ತಗೋಬೋದು.
ಪ್ಲಾಸ್ಟಿಕ್ ನಾವ ಕೊಟ್ರ
ನಿಮ್ ಮನ್ಯಾಗ ಸಿಗೋ ಪ್ಲಾಸ್ಟಿಕ್ ಅಲ್ಲದ, ಬ್ಯಾರೇದ್ ಇರ್ತೈತಲ್ಲಿ.
ಮತ್ತ ಹಂಗಾದ್ರೆ ಬೇಡ, ನಮ್ಮ ಮೌಗಿ ಎರಡು ಪ್ಲಾಸ್ಟಿಕ್ ಕ್ಯಾರಿ ಬೇಕು ಕೊಟ್ಟನಂದ್ರೆ ಸುಟ್ಟು ಹಚ್ಚಿ ಬಿಡ್ತಾಳೆ ನಾಟಕ. ಬಂದಾಳ.
ಮ್ಯಾನುಫ್ಯಾಕ್ಚರಿಂಗ್ ಡಿಪೆಕ್ಟ್ ನಿಂದು.
ಏ ಏ ಮ್ಯಾನುಫ್ಯಾಕ್ಚರ್ ಡಿಪೆಂಡ್ ಮೂಗ್ನ್ಯಾಗ ಮೈಕ್ ತುರ್ಕ ಸುಮಕ್ಕಿಲ್ಲ.
ಏ ಹೊಗ ಹೊಗ.
ಇವ್ನು ಅವ್ನು ಹೆಂಗದಾಳ ನೋಡಿ. ಇವ್ನು ಅವ್ನು ನನಗೆ ಮುತ್ತು ಕೊಡ್ಬೇಕಂದ್ರೆ ಮೂರಲ್ಲಿ ಮುಚ್ಚಿನಕೆ ಹಚ್ಬೇಕೀಕಿ. ಇವ್ನು ಅವ್ನು ಇಟ್ಟು ಜಿಗಿದಾಡ್ತಾಳೆ. ಇವ್ನು ಅವ್ನು ಏನು ನಂಬುದು ಮುರ ಹುಡುಗಿಯರ್ನ? ಈಗ ಹ್ಞೂ ಅಂದಿರ್ತಾವ, ಇನ್ನೊಂದು ತಾಸಿಗೆ ಅಲ್ಲೆತ್ತಾವ. ಈಗಾರ ಲವ್ ಮಾಡೋನು ಬಾ ಆತತಿ, ಮತ್ತೆ ಕಾಲ್ಮರ್ಲೆ ಹೊಡಿತತಿ. ಇವ್ನು ಅವ್ನು ದಿಕ್ ತಪ್ಪು ತಪ್ಸು ಹುಡುಗಿಯರ ಸಂಬಂಧ ಸಾಕಾಗೈತಪ್ಪ. ಇವ್ನು ಅವ್ನು ಇಂಥ ಹುಡುಗಿಯರ್ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು, ಮೇಕಪ್ ಮಾಡು ಹುಡುಗಿಯರ್ ನಂಬಡ ಅಂತೇಳಿ. ಇವ್ನು ಅವ್ನು ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೆ 20 ಸಲ ವಿಚಾರ ಮಾಡಿ ಕೊಡ್ತಾರೆ, ಕೊಡ್ಲೇ ಬೇಡ ಅಂತೇಳಿ. ಆದ್ರೆ ಈ ಹುಡುಗಿಯರ್ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮಂಥ ಹುಡುಗರು ಮನಸ್ಸು ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗಾಕ್ತೀವಿ. ಶಾನರಾಗಿರ್ ದೋಸ್ತರೇ. ಇನ್ನು ಯಾವಾಗಾರ ನಿಮ್ಮ ಲವ್ ಮಾಡ್ತನತ್ ಬಂದಳಂದ್ರೆ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತೆಗಿಸ್ಬಿಡ್ರಿ ಅವನು. ಇವ್ರು ನಮ್ಮನ್ನ ಬಿಟ್ಟು ಆದ್ರೆ ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಅದು ಯಾವಾರ ಬರ್ತಾರಪ್ಪ ಅವ್ರು ಯಾವಾರ ನೀವು ತೆಗ್ಸಿ ಏನ ಈಗ ಶಾನೆ ಭಾಳ ಭಾಳದವ್ ನೋಡಿ. ಅವ್ನು ಕೇಳ್ರಿ, ಅವ್ನು ಎಲ್ಲಿ ತೆಗಿಸ್ಬೇಕು ಹೇಳ್ತಾನ. ಎಲ್ಲರೂ ತೆಗಿಸಿ ಆರಾಮಿರಿ. ಇರ್ಲಿಲ್ಲ ಅಂದ್ರೆ ನಾವು ಬಿಟ್ರು ಅವ್ರ ಅಂಕರು ಬಿಡಂಗಿಲ್ಲ. ಗ್ಯಾಸಿನ ಕೂಲ ಡಕ್ಕಸ್ಕೊಂಡ್ರು ತುರ್ಬ ಹಿಡ್ದು ಹೊರಗೆ ತರ್ತಾರ ಅಂತಾರ ಬರ್ಬರ್ರಿ. ಮತ್ತೇನು ಬಿಟ್ರು ಒಟ್ಟು ಉರ್ತಾವ ನಮಗೆ. ಬರೀ ಎಲ್ಲರೂ ರೈತರು ರೈತರನ್ನ ಬೇಡ, ನೌಕರಿದವ್ ನೌಕರಿದವ್ ಅಂದ್ರೆ ನಾವೇನು ಪಾಪ ಮಾಡಿ ಮರ. ಅಲ್ಲ, ಇವ್ರೇನೋ ನೌಕರಿ ಗಂಡನ ಬೇಡ್ತಾರ, ಬರಬ್ಬರ ಐತಿ. ಇವ್ರು ಮಾಡ್ಕೊಳ್ಳೋ ಗಂಡ ನೌಕರಿದವ ಆಗಿರ್ಬೇಕು. ಇವ್ರು ಅಂತಂದ್ರ ಸುಣ್ಣ ತಮಾಕ್ ರೊಕ್ಕ ಇರ್ಲಾರ್ದ ಬಸ್ ಸ್ಟ್ಯಾಂಡ್ ತಿರ್ಗಾಡ್ತಿರ್ತಾರೆ ಗಂಡ. ಏನ್ ಬಂದ್ಬಿಡ್ತಾರ ಅತ್ತಾಗಿದ್ದ ಏನೈತ್ರಿ? ಇದ್ದ ಅಳಗಲಸ್ತಾನ, ಅಳಗಲ್ ಹಚ್ಚಿದವ್ ಗಳಿಸ್ತಾನೆ, ಏನೂ ಇಲ್ರಿ. ಇರು ಮಠ ಜಾಲಿ ಹೋಗೋತ್ನಾಗ ಎಲ್ಲರೂ ಒಂದ ಕಾಲೇ ಕಾಲೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಓ, ಓ, ಓ.